Hi hello ಎಲ್ಲಿಗೂ ನಮಸ್ಕಾರ. Welcome back to Jnanadeeksha in Kannada. ಬಹುವ್ರೀಹಿ ಸಮಾಸದ ಅರ್ಥ ಮತ್ತು ಉದಾಹರಣೆಗಳು. ಬಹುವ್ರೀಹಿ ಸಮಾಸ: ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಪೂರ್ವೋತ್ತರ ಪದಗಳು ಪ್ರಧಾನವಾಗಿರದೆ ಬೇರೊಂದು ಪದವು ಪ್ರಧಾನವಾಗಿ ಬಂದರೆ ಅಂತಹ ಸಮಾಸವನ್ನು ಬಹುವ್ರೀಹಿ ಸಮಾಸ ಎನ್ನುವರು. ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಪೂರ್ವೋತ್ತರ ಪದಗಳು ಪ್ರಧಾನವಾಗಿರದೆ ಬೇರೊಂದು ಪದವು ಪ್ರಧಾನವಾಗಿ ಬಂದರೆ ಅಂತಹ ಸಮಾಸವನ್ನು ಬಹುವ್ರೀಹಿ ಸಮಾಸ ಎನ್ನುವರು. ಉದಾಹರಣೆಗಳು: 3 ಪ್ಲಸ್ ಕಣ್ಣು ಉಳ್ಳವ ಮುಕ್ಕಣ್ಣ. 4 ಪ್ಲಸ್ ಮೊಗ ಉಳ್ಳವ ನಾಲ್ಮೊಗ. ಹಣೆಯಲ್ಲಿ ಪ್ಲಸ್ ಕಣ್ಣು ಉಳ್ಳವ ಹಣೆಗಣ್ಣ. ಪನ್ನಗವನ್ನು ಪ್ಲಸ್ ಕೊರಳಿನಲ್ಲಿ ಧರಿಸಿದವ ಪನ್ನಗಧರ. ವೀಣೆಯನ್ನು ಪ್ಲಸ್ ಪಾಣಿಯಲ್ಲಿ ಹಿಡಿದವಳು ವೀಣಾಪಾಣಿ. ಗಂಗೆಯನ್ನು ಪ್ಲಸ್ ತಲೆಯಲ್ಲಿ ಧರಿಸಿದವ ಗಂಗಾಧರ. ಅಗದಲ್ಲಿ ಪ್ಲಸ್ ಜನಿಸಿದವಳು ಅಗಜಾತೆ ಪಾರ್ವತಿ. ಚಂದ್ರನನ್ನು ಪ್ಲಸ್ ತಲೆಯಲ್ಲಿ ಶೇಖರಿಸಿದವ ಚಂದ್ರಶೇಖರ ಶಿವ. ಸೋಮನನ್ನು ಪ್ಲಸ್ ತಲೆಯಲ್ಲಿ ಶೇಖರಿಸಿದವ ಸೋಮಶೇಖರ ಶಿವ. ಮದದಿಂದ ಪ್ಲಸ್ ಅಂಧನಾದವನು ಮದಾಂಧ. ಚಂದ್ರನಂತೆ ಪ್ಲಸ್ ಮುಖವುಳ್ಳವಳು ಚಂದ್ರಮುಖಿ. ಮುರನನ್ನು ಪ್ಲಸ್ ಅರಿತವನೇ ಮುರಾರಿ ಕೃಷ್ಣ. ಉರಗವನ್ನು ಪ್ಲಸ್ ಪತಾಕೆಯಾಗಿ ಉಳ್ಳವನು ಉರಗ ಪತಾಕ ದುರ್ಯೋಧನ. ಹಣೆಯಲ್ಲಿ ಪ್ಲಸ್ ಕಣ್ಣು ಉಳ್ಳವನು ಹಣೆಗಣ್ಣ ಶಿವ. ಚಕ್ರವನ್ನು ಪ್ಲಸ್ ಪಾಣಿಯಲ್ಲಿ ಉಳ್ಳವನು ಚಕ್ರಪಾಣಿ ವಿಷ್ಣು. ಸಿಂಹವನ್ನು ಪ್ಲಸ್ ನಿಕೇತವಾಗಿ ಉಳ್ಳವನು ಸಿಂಹನಿಕೇತನ ಭೀಮ. ಘಟದಲ್ಲಿ ಪ್ಲಸ್ ಸಂಭೂತನಾದವನು ಘಟಸಂಭೂತ ದ್ರೋಣ. ಕೆಂಪಾದ ಪ್ಲಸ್ ಕಿರಣವನ್ನು ಉಳ್ಳವನು ಕೆಂಗದಿರ ಸೂರ್ಯ. ನೀಲವಾದ ಪ್ಲಸ್ ಕಂಠವನ್ನು ಉಳ್ಳವನು ನೀಲಕಂಠ ಶಿವ. ಶ್ವೇತವಾದ ಪ್ಲಸ್ ಅಂಬರವನ್ನು ಉಳ್ಳವಳು ಶ್ವೇತಾಂಬರಿ. ರಾಜೀವದ ಪ್ಲಸ್ ಸಖನಾದವನು ರಾಜೀವ ಸಖ ಸೂರ್ಯ. ಮೇದಿನಿಗೆ ಪ್ಲಸ್ ಪತಿಯಾದವನು ಮೇದಿನೀಪತಿ ರಾಜ.
ಧನುಜರ ರಿಪುವಾದವನು ಧನುಜ ರಿಪು ಕೃಷ್ಣ. ಇನನ ಪ್ಲಸ್ ತನುಜನಾದವನು ಇನತನುಜ ಕರ್ಣ. ವಿಪಿನದಲ್ಲಿ ಪ್ಲಸ್ ಚರಿಸುವವನು ವಿಪಿನಚರ ಬೇಟೆಗಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಓಕೆ ಕೊಡಿ. ನಾನು ಹಾಕೋ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.